Operation ಮಾಡಿದ್ರೆ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ ಇಲ್ಲಿಗೆ ಬಂದ್ಮೇಲೆ.
ಇವತ್ತು ನೀರು ಹಾಕ್ಸಿದ್ದೀನಿ, ಎರಡನೇ ಸಲ ನೀರು ಹಾಕ್ಸಿರೋದು. ಏನಾಗುತ್ತೆ ನೋಡಬೇಕು.
ನಮಗೆ ಬಂದು ಒಂದು ಕಡೆ ಖುಷಿಯಾಗಿದೆ, ಒಂದು ಕಡೆ ನಂಬಿಕೆ ಜಾಸ್ತಿ ಆಗಿದೆ. ಇನ್ನು ನಮಗೆ ನಮ್ಮ ಪಾಪು ಇಂಪ್ರೂವ್ ಆಗ್ತಾ ಅಂತ ಜಾಸ್ತಿ ನಂಬಿಕೆ ಇಟ್ಕೊಂಬಿಟ್ಟಿದ್ದೀವಲ್ಲ.
ನಮಸ್ಕಾರ ವೀಕ್ಷಕರೇ, ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ದೇಗುಲ ದರ್ಶನದಲ್ಲಿ ಹುಣ್ಣಿಮೆಯ ಹಿನ್ನೆಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹುಲ್ಕೆರೆ ಕೊಪ್ಪಲಿನಲ್ಲಿರುವ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಸನ್ನಿಧಿಯಲ್ಲಿ ಮಹಾಮಾತೆಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಆದಿಶಕ್ತಿ ಜಗನ್ಮಾತೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಹುಣ್ಣಿಮೆಯ ಹಿನ್ನೆಲೆ ವಿಶೇಷ ಪೂಜೆ ಸಂಕಲ್ಪಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಮಂದಿ ಭಕ್ತರ ಪಾಲಿನ ಆರಾಧ್ಯ ದೇವತೆಯಾಗಿ ನೆಲೆಸಿರುವ ಮಹಾತಾಯಿಗೆ ಪ್ರತ್ಯಂಗಿರ ಹೋಮ ನಡೆಸಿ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸುವಂತೆ ಪ್ರಾರ್ಥಿಸಲಾಯಿತು. ಇನ್ನು ಧರ್ಮದರ್ಶಿಗಳಾದ ರಾಜೇಶ್ ಗುರೂಜಿ ಕವಡೆ ಶಾಸ್ತ್ರದ ಮೂಲಕ ತಾಯಿಯ ನಂಬಿ ಬಂದ ಭಕ್ತರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಸೂಚಿಸಿದರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. vijayakali ಪವಾಡ ಬಸವಪ್ಪನ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಈ ಕೆಲಸ ಆಗುತ್ತೋ ಇಲ್ವೋ ಅಂತೇಳಿ ನೋಡಿ ಹೇಳುವಂಥದ್ದು, ನಿಖರವಾಗಿ ಹೇಳುವಂಥದ್ದು ಇರುತ್ತೆ. ನಂಬಿಕೆ, ಶ್ರದ್ಧಾ ಭಕ್ತಿ ಯಾವ ವ್ಯಕ್ತಿ ಇಟ್ಟು ಬರ್ತಾನೋ ಅವ್ನು ಖಂಡಿತ ಒಳ್ಳೇದಾಗ್ತತೆ. ಅಮ್ಮನವ್ರ ವಾಗ್ದಾನ, ಮನಸ್ಸಲ್ಲಿರುವಂಥ ಪ್ರಶ್ನೆ ನೇರವಾಗಿ ಉತ್ತರ ಸಿಗುತ್ತೆ. ಎಡ ಬಲ, ಮನಸ್ಸಲ್ಲಿರುವಂಥದ್ದು ಆಗುತ್ತೆ ಅಂದರೆ ಬಲಕ್ಕೆ ಅಂದರೆ ಬಲಕ್ಕೆ ಹೋಗುತ್ತೆ, ಎಡಕ್ಕೆ ಅಂದರೆ ಎಡಕ್ಕೆ ಹೋಗ್ತತೆ. ತಾಯಿ ವಾಗ್ದಾನದ ರೂಪದಲ್ಲಿ ಅಮ್ಮನವರು ವಾಗ್ದಾನ ಕೊಡೋದ್ರಿಂದ ನಂಬಿಕೆ ಶ್ರದ್ಧೆ ಇಟ್ಟು ಯಾರು ಬರ್ತಾರೋ ಅವ್ರು ಖಂಡಿತ ಫಲ ಸಿಗುತ್ತೆ. ತೀರ್ಥ ಸ್ನಾನದ ವಿಶೇಷತೆ ಏನಂದರೆ ಶುಕ್ರವಾರ ಅಮಾವಾಸ್ಯೆ ಮೇಲೆ ತೀರ್ಥ ಸ್ನಾನ. ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರ ಅಥವಾ ದೇವ್ರನ್ನಿಟ್ಟು ಹಾಕ್ಸೋದ್ರಿಂದ ನಿಮ್ಮ ಸರ್ವ ಸಮಸ್ಯೆಗಳು ದೂರ ಆಗ್ತವೆ. ನಂಬಿಕೆ ಶ್ರದ್ಧಾ ಭಕ್ತಿ ಇಟ್ಟು ಬಂದು ಹಾಕ್ಸಿದ್ರೆ ಖಂಡಿತ ಫಲ ಸಿಗುತ್ತೆ. 30 ವರ್ಷ 40 ವರ್ಷ ಆದರೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥವ್ರು ಶುಕ್ರವಾರದಲ್ಲಿ ತೀರ್ಥ ಸ್ನಾನ ಮಾಡಿಸೋದ್ರಿಂದ ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ ಇದೆ, ಕೆಲವರಿಗೆ ಮಂಗಳಕಾರದಲ್ಲಿ ದೋಷ ಇದೆ ಅಥವಾ ಕುಜ ದೋಷ ಇದೆ, ಏನು ಮಾಡಿದ್ರು ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು 5 ಶುಕ್ರವಾರ ಅಭಿಷೇಕ ಮಾಡಿದ ನೀರನ್ನು vijayakali ಅಮ್ಮನವ್ರನ್ನ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಮಾಡಿ ಖಂಡಿತ ಅನುಕೂಲ ಆಗ್ತದೆ.
ಇನ್ನು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದ ಭಕ್ತರು ತಾಯಿಯ ದರ್ಶನ ಪಡೆದು ಪವಾಡ ಬಸಪ್ಪನ ಪವಾಡಗಳನ್ನು ಕಣ್ತುಂಬಿಕೊಂಡರು. ವೈದ್ಯರ ಬಳಿ ಪರಿಹಾರವಾಗದ ಆರೋಗ್ಯದ ಸಮಸ್ಯೆ ತಾಯಿಯ ಸನ್ನಿಧಿಯಲ್ಲಿ ಪರಿಹಾರವಾಗುವ ನಂಬಿಕೆ ಸಿಕ್ಕ ಬಗ್ಗೆ ಭಕ್ತರು ಪಬ್ಲಿಕ್ ವಾಯ್ಸ್ ಜೊತೆ ಮಾತನಾಡಿದರು.
ಆಗ್ಲಿಂದ ನಡೀತಾ ಇರಲಿಲ್ಲ. ಇವಾಗ ಆಪ್ರೇಷನ್ ಮಾಡಬೇಕು, ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ. ಆಗ್ಲಿಂದಾನು ಯಾರು ಹೇಳಿರ್ಲಿಲ್ಲ ಆಪ್ರೇಷನ್ ಮಾಡಿದ್ರೆ ಇಂಪ್ರೂವ್ ಆಗುತ್ತೆ ಅಂತ. ಇವಾಗ ಹೇಳಿದ್ದಾರೆ. ಎರಡನೇ ಸಲ ಬರ್ತಾ ಇರೋದು, ಒಂದ್ 2 ಸಲ ನೀರ್ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೊಂದ್ಸತಿ ಇಂಪ್ರೂವ್ ಆದ್ಮೇಲೆ ಬರ್ತೀವಿ.
ನಮ್ಮದು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ. ನಾವು ಪಾಪು ನಡೀಲಿ ಅಂತ ಬಂದಿದ್ದೀವಿ. ಎರಡನೇ ಸಲ ನೀರು ಹಾಕಿಸ್ತಾ ಇರೋದು. ನೋಡೋಣ ದೇವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಇಂಪ್ರೂವ್ ಆದರೆ ಬತ್ತಾ ಹೋಗ್ತಾ ಇರ್ತೀವಿ ಅಷ್ಟೇ. ಏನು ಅನಿಸ್ತದೆ ಅಂದರೆ ಆಪ್ರೇಷನ್ ಮಾಡಿಸ್ಬೇಕು ಪಾಪುಗೆ ಅಂತ ಫಸ್ಟ್ ಯಾರು ಹೇಳಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡಿ ಇನ್ನೊಂದ್ಸಲ ಬರೋಣ ಅಂತ ಅಂದ್ಬಿಟ್ಟು ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದು ನಾವು. ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಏನಾಗುತ್ತೆ ನೋಡೋಣ. ಇವತ್ತು ನೀರು ಹಾಕ್ಸಿದ್ದೀನಿ, ಎರಡನೇ ಸಲ ನೀರು ಹಾಕ್ಸಿರೋದು. ಏನಾಗುತ್ತೆ ನೋಡಬೇಕು. ನಂಬಿಕೆ ಬರ್ತಿದೆ ಅಂದರೆ ಪಾಪು ಇಂಪ್ರೂವ್ ಆದರೆ ನಮ್ ಬಂದಿದ್ದೀವಿ, ಇಂಪ್ರೂವ್ ಆದ್ರೆ ಇನ್ನೂ ನಂಬಿಕೆ ಬರುತ್ತಲ್ವಾ. ಆದ್ರೆ ಪಾಪು ನಡಿಯಂಗಾಗಬೇಕು, ಸ್ವಲ್ಪನಾರು ನಡಿಯಂಗಾಗಬೇಕು ಅಂತ ಅಷ್ಟೆ. ಯಾಕೆ ನಂಬಿ ಬಂದಿದ್ದೀವಿ. ಪಾಪು ನಡೆದ್ರೆ ಮತ್ತೆ ನಿಮ್ಮ ಜೊತೆನೆ ಮಾತಾಡ್ತೀನಿ, ಖುಷಿ ಆಗುತ್ತೆ. ಇನ್ನೇನು ಹೇಳೋದು, ಇನ್ನು ಎಲ್ಲರಿಗೂ ಇದ್ದಿದೆ ಅಲ್ವಾ ಒಂದೊಂದು ಕಷ್ಟ. ದೇವ್ರಿಗೆ ನಂಬಿಕೆ ನಂಬಿಕೆ ನಂಬಿಕೆ.
ಯಜಮಾನರಿಗೆ ಆರೋಗ್ಯ ಬಾಧೆ ಅನುಕೂಲ ಆಗ್ಬೇಕು, ಮುದ್ದಾದ ಮಗು ಬೇಕಂತೆ, ಯಾವ ಅಡೆತಡೆ ಅಂತ ಅನುಕೂಲವಾಗಿ ನಡೆಯುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧನ ಆತಂದ್ರೆ ಎಡಕ್ಕೆ ಅಮ್ಮ. ತೊಂದರೆ ಮಾಡೋರ ಎಡಕ್ಕಾಯ್ತು ಹೋಗಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಮಹಿಮೆಯನ್ನು. ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಪುಣ್ಯಕ್ಷೇತ್ರದ ಕುರಿತಾದ ಮತ್ತಷ್ಟು ವಿಶೇಷ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.